ರೈತರಿಗೆ, ಕೃಷಿ ಕೂಲಿ, ಮಹಿಳಾ ಕಾರ್ಮಿಕರಿಗೆ, ಬಡ ದಲಿತ ಹಿಂದುಳಿದವರಿಗೆ ತಮ್ಮ ಅನುಕೂಲಕ್ಕಾಗಿ ಸಾಲ ನೀಡಿ ಇದೀಗ ಬೇಕಾಬಿಟ್ಟಿಯಾಗಿ ವಸೂಲಿಗಿಳಿದು ಮಾನಸಿಕ ಹಿಂಸೆ ನೀಡುತ್ತಿವೆ ಎಂದು ಆರೋಪಿಸಿ ರಾಜ್ಯ ಅಹಿಂದ ಒಕ್ಕೂಟದ ಜಿಲ್ಲಾ ಘಟಕ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿ ಕ್ರಮಕ್ಕೆ ಮನವಿ ಸಲ್ಲಿಸಿದರು. ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದಲ್ಲಿರುವ ಮೈಕ್ರೋ ಫೈನಾನ್ಸ್, ಶ್ರೀರಾಮ, ರಾಣಿ ಚೆನ್ನಮ್ಮ, ಐಡಿಎಫ್ಸಿ ಬ್ಯಾಂಕ್ ಸಹಿತ ಒಟ್ಟು 17 ಖಾಸಗಿ ಬ್ಯಾಂಕುಗಳು ತಮ್ಮ ಉಪಯುಕ್ತತೆಗೆ ಸಾಲ ನೀಡಿವೆ. ಸ್ವಸಹಾಯ ಗುಂಪುಗಳಿಗೆ ಸಹಾಯ ನೀಡಿರುವ ಇವರುಗಳು ಸಾಲ ಪಡೆದ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾಲ ಕಟ್ಟಲು ಒತ್ತಾಯಿಸುತ್ತವೆ. ಬರಗಾಲ ಬಂದಿದ್ದು ಬರಪೀಡಿತ ಎಂದು ತಾಲೂಕನ್ನ ಘೋಷಿಸಲಾಗಿದೆ. ಬೆಳೆ ನಷ್ಟ ಪರಿಹಾರವನ್ನು ಸಹ ಸಾಲಕ್ಕೆ ಜಮೆ ಮಾಡಿಕೊಳ್ಳಲಾಗ್ತಿದೆ. ಇದರಿಂದ ಮಹಿಳೆಯರು ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆಂದು ದೂರಿದರು. ಈ ವೇಳೆ ಮಾತನಾಡಿದ ಅಹಿಂದ ಒಕ್ಕೂಟದ ಜಿಲ್ಲಾಧ್ಯಕ್ಷ ಮುತ್ತಣ್ಣ ಶಿವಳ್ಳಿ, ವಿನಾಕಾರಣ ತೊಂದರೆ ನೀಡಿ ಅವಾಚ್ಯ ಶಬ್ದದಿಂದ ನಿಂದಿಸಲು ಬರುವ ಬ್ಯಾಂಕ್ ಸಿಬ್ಬಂದಿಯನ್ನು ಕಟ್ಟಿಹಾಕಬೇಕು. ಸಾಲ ವಸೂಲಾತಿಯನ್ನು ಕೆಟ್ಟ ಮಾರ್ಗದಿಂದ ವಸೂಲಿಗಾರರು ಪಾಠ ಕಲಿಯದಿದ್ದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಮೂರು ಸಮಸ್ತ ಬ್ಯಾಂಕ್, ನಾಲ್ಕನೇದು ಸತ್ಯ ಮೈಕ್ರೋ ಕ್ಯಾಪಿಟಲ್ ಫೈನಾನ್ಸ್, ಐದು ನವಚೇತನ ಬ್ಯಾಂಕ್, ಆರು ಗ್ರಾಮೀಣ ಕೂಟ ಬ್ಯಾಂಕ್, ಆಮೇಲೆ BSS bank, Bharat finance bank Kundgol, Madhura bank Annigeri, Axis bank, Chetana finance Kundgol, NABARD finance Kundgol, Ratnakar bank Kundgol, Dharmasthala ಗ್ರಾಮೀಣ ಅಭಿವೃದ್ಧಿ ಸಂಘ, ಕಿತ್ತೂರು ರಾಣಿ ಚೆನ್ನಮ್ಮ ಬ್ಯಾಂಕ್, ಇಕ್ವಿಟಸ್ ಬ್ಯಾಂಕ್. ಇವ್ರಿಗೆ ಒಂದು ತಿಂಗಳಕ್ಕೆ 1 ಕೋಟಿ ರೂಪಾಯಿ ಟಾರ್ಗೆಟ್ ಕೊಟ್ಟಿರ್ತಾರೆ, ನೀವು ಕೊಡ್ರಿ ಸಾಲ ಅಂತೇಳಿ. ಇವ್ರಿಗೆ ಎಲ್ಲ ಊರಿಗೆ ಹೋಗಿ ಹೆಣ್ಮಕ್ಳಿಗೆ ಸಾಲ ಕೊಟ್ಟಿರ್ತಾರ. ಆ? 2 ವರ್ಷ ರಿಕವರಿ ಮಾಡುವಂತ ಅವಕಾಶ 2 ವರ್ಷ ಅವಧಿ ಇರ್ತೈತಿ. 2 ವರ್ಷ ಇಂತ 2 ವರ್ಷ ಅವಧಿ ಇದ್ದಂಥ ಸಂದರ್ಭ ಇದ್ರು ಕೂಡ, ಅಂಬೇಡ್ಕರ್ ಸಾಹೇಬ್ರ, ಇವರು ಹೋಗಿ ಏನ್ ಮಾತಾಡ್ತಾರ? ಅವ್ರಿಗೆ ತಾಯಿ ತಂದೆ ಅದಾರಲ್ಲ, ಹೊಟ್ಟೆಗೆ ಏನು ತಿಂತೀನಿ ನೀನು, ತಾಟ್ ತಗೊಂಡು ಭಿಕ್ಷೆ ಬೇಡ ಅಂತ ಅಂತ ಏನಂತಾರೆ ಅಂದ್ರೆ ಮಾನವೀಯತೆ ಏನಾದ್ರು ಐತೆ ಅವ್ರಿಗೆ? ಇನ್ನು ಬಳಕ ಅಂತ ಯಾರು ಬಂದು ಕೇಳ್ತಾರಪ್ಪ ಅಂತ ಕಂಬ ಕಟ್ಬಿಟ್ರಿ ಹೇಳ್ತೇನೆ. ಸೀದಾ ಬಂದು ಕಂಪ್ಲೇಂಟ್ ಕೊಡೋಣಲ್ಲ ಪೊಲೀಸ್ ಸ್ಟೇಷನ್ಗೆ. ಅವ್ರೇನಾದ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಾರೆ, SP office ಮುಂದೆ ನೋಡೋಣ. ಯಾರು ಒಂದು ನಿಮಿಷ, ಎಲ್ಲ ನಿಯಮ ತಗೊಂಡು ಸಿದ್ದರಾಮಯ್ಯನವ್ರ ಕಡೆ ಹೋಗೋಣ. ಯಾವ ರಾಷ್ಟ್ರೀಕೃತ ಬ್ಯಾಂಕ್ಲಿಂದ ರೈತರಿಗೆ, ಸಾಮಾನ್ಯ ಜನಕ್ಕೆ ನೋವನ್ನು ಕೊಡಬಾರ್ದು ಅಂತ ಯಾವ ರೀತಿ ಸರ್ಕ್ಯುಲರ್ ಇದಲ್ಲ, ಅದೇ ಸರ್ಕ್ಯುಲರ್ ಅನ್ನ ಖಾಸಗಿ ಬ್ಯಾಂಕ್ ಕೂಡ ಅನ್ವಯಿಸ್ರಿ ಅಂತೇಳಿ ನಮ್ಮ ವಾದ.
ಇಲ್ಲಿ ಬಂದಂತವ್ರು ತಮ್ಮ ನೋವನ್ನು ಹೇಳ್ಕೊಳ್ಳಲಿಕ್ಕೆ ಬಂದಿದ್ದಾರ, ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೆ ಬಂದಿದ್ದಾರ. ಇಲ್ಲಿ ಯಾರು ಮಜಾ ಮಾಡ್ಲಿಕ್ಕೆ ಬಂದಿಲ್ಲ. ಇದು ಮೊದಲನೇ ಹಂತದ ಸಾಮಾನ್ಯವಾಗಿ ನಡೀತಕ್ಕಂಥ ಹೋರಾಟ. ಈ ಹೋರಾಟಕ್ಕೆ ಏನಾದ್ರೂ ನ್ಯಾಯ ಸಿಗದೇ ಇದ್ರ ಸುಮಾರು 5,000 ಜನ ಸೇರಿಸಿ ಗಾಳಿ ಮಾರಮ್ಮನ ಗುಡಿ ಮುಂದೆ ಏನತ್ತಲ್ಲ ರಸ್ತೆ ತಡೆ ಮಾಡೋಣ. ರಸ್ತೆ ತಡೆ ಮಾಡಿ ಏನತ್ತಲ್ಲ ಸಣ್ಣ DC ಅವರು ಬರ್ಬೇಕು, DC ಅವರು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಬರಬೇಕು, ಖಾಸಗಿ ಬ್ಯಾಂಕ್ ಅಧಿಕಾರಿಗಳು ಬರ್ಬೇಕು. ಬಂದು ನ್ಯಾಯ ಸಿಗೋ ಮಟ್ಟ ನಾವು ಏನತ್ತಲ್ಲ ಹಿಂಸರಿ ಬೇಡ, ಹಿಂಸರಿಯಂಗಿಲ್ಲ. ಹೋರಾಟದ ಮೇಲೆ ನೋಡ್ರಿ, ಜನಸಾಮಾನ್ಯರ ಹೋರಾಟ ನಾವು ಮಾಡ್ತೇವೆ ಅಂದ್ರೆ ಮೇಲೆ ನಮ್ಮ ಮೇಲೆ ಕೇಸ್ಗಳು ಬೀಳುವ. ಆ ಕೇಸ್ಗಳಿಗೆ ನಾವು ಯಾರಿಗೇನು ಅಂಜೋದಿಲ್ಲ, ಎದುರುದೂ ಇಲ್ಲ. ನಮ್ಮ ವೈಯಕ್ತಿಕವಾಗಿ ನಾವು ಏನು ಹೋರಾಟ ಮಾಡಕ್ಕಂತಿಲ್ಲ, ನಿಮ್ಮ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ. ನಾವು ಹಿಂಸರಿ ಮಾತೇ ಇಲ್ಲ. ಅದಕ್ಕೆ ಪ್ರತಿಯೊಬ್ಬರು ಹೆಣ್ಮಕ್ಳು ಯಾವ ರೀತಿ ನೋವನ್ನು ತಿನ್ನಕಂತಾರ, ಅಂಬಿಗರ್ ಸಾಹೇಬ್ರ ಅಂದ್ರ ಬಹಳ ನೋವನ್ನು ತಿನ್ನಕಂತಾರ. ಇದ್ರ ಬಗ್ಗೆ ನೀವು ಪೊಲೀಸ್ ಇಲಾಖೆಯವರು ಕೂಡ ಬಹಳ ನೀವು ಗಮನ ಕೊಡ್ಬೇಕಾಗ್ತೈತಿ.
ಇನ್ನು ಈ ವೇಳೆ ಕರವೇ ಅಧ್ಯಕ್ಷ ಕಲ್ಲಪ್ಪ ಹರಕುಣಿ, ಗಂಗಾಧರ್ ಪಾಣಿಗಟ್ಟಿ, ರತ್ನವ್ವ ಕಾಮನಹಳ್ಳಿ, ಮಂಜುನಾಥ್ ಹಾದಿಮನಿ, ಫೈನಾನ್ಸ್ ಹಾಗೂ ಬ್ಯಾಂಕ್ಗಳಿಂದ ತೊಂದರೆಗೊಳಗಾದ ಮಹಿಳೆಯರು, ಅಹಿಂದ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.